ಹಲವಾರು ಬಾರಿ ಮೌಖಿಕವಾಗಿ ಸ್ಥಳಾಂತರಗೊಳ್ಳಲು ಬೀದಿ ವ್ಯಾಪಾರಸ್ಥರಿಗೆ ಪೊಲೀಸ್ ಇಲಾಖೆ ಮತ್ತು ನಗರಸಭೆಯವರು ತಿಳಿಸಿದ್ರು ಸಹ ಕ್ಯಾರೆ ಅನ್ನದ ಬೀದಿ ವ್ಯಾಪಾರಸ್ಥರಿಗೆ ಇವತ್ತು CPI Sureshbabu, PSI K Walikar ಇವರು ತಮ್ಮ ಇಲಾಖೆ ಹಾಗೂ ನಗರಸಭೆಯ ಸಿಬ್ಬಂದಿಗಳು ಸೇರಿ ಖಡಕ್ ಮತ್ತು ಕೊನೆಯ ವಾರ್ನಿಂಗ್ ನೀಡಿದ್ದಾರೆ. ಬೀದಿ ವ್ಯಾಪಾರಸ್ಥರು ತಮಗೆ ನಿಗದಿಪಡಿಸಿದ ಸ್ಥಳವನ್ನ ಬಿಟ್ಟು ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡ್ತಿದ್ರು. ಇದರಿಂದ ದಿನಾಲು ವಾಹನ ಸಂಚಾರಕ್ಕೆ ತೊಂದರೆ ಆಗಿ ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇರೋದನ್ನ ಗಮನಿಸಿ ಪೊಲೀಸ್ ಇಲಾಖೆಯವರು ಮಾರ್ಕೆಟ್ನಲ್ಲಿನ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ಥಳಾಂತರಗೊಳ್ಳೋಕೆ ಖಡಕ್ ಮತ್ತು ಕೊನೆಯ ವಾರ್ನಿಂಗ್ ನೀಡಿದ್ರು.
ಕಾಯಿಪಲ್ಲೆ ಅಂಗಡಿಯಿಂದ ಆಚೆ ಹೋಗ್ರಿ, ಆ ಕಡೆ ಊರಾಗ ಹೋಗ್ರಿ. ನಡ್ರಿ, ಎಲ್ಲ ಮೋಟರ್ ಸೈಕಲ್ ತಗೊಂಡ್ ಹೋಗ್ರಪ್ಪ, ಇಲ್ಲಿ ನಿಂದಿರ್ಸ್ಬೇಡ್ರಿ. ಇನ್ನೊಬ್ಬರು ತೊಂದರೆ ಆಗ್ಬಾರ್ದು. ಏ ಕಾಯಿಪಲ್ಲೆ ತೆಗೀರಿ ಆ ಕಡೆ ಹಿಂದೆ. ರಸ್ತೆಗೆ ಯಾಕೆ ಕುಂದಿರ್ತೀರಿ? ತೆಗಿಯಮ್ಮ ಈ ಕಡೆ ದಂಡಿಗೆ ಹೋಗು.
ಜೊತೆಗೆ ಹೆಲ್ಮೆಟ್ ಧರಿಸದ, ಲೈಸೆನ್ಸ್ ಇಲ್ಲದೆ ಸಂಚರಿಸುವ ಮತ್ತು ದಾಖಲೆ ಇಲ್ಲದೆ ಮಾರ್ಕೆಟ್ನಲ್ಲಿ ಮೋಟಾರ್ ಬೈಕ್ ಚಲಾಯಿಸ್ತಾ ಇದ್ದವರನ್ನ ತಡೆದು ಸ್ಥಳದಲ್ಲಿ ದಂಡ ವಿಧಿಸಿ ರಸೀದಿ ನೀಡಿದ್ರು. ಇನ್ನು ಖುದ್ದು CPI Sureshbabu ಇವರು ಪೊಲೀಸ್ ಪ್ರಕಟಣೆಯನ್ನ ಧ್ವನಿವರ್ಧಕದ ಮುಖಾಂತರ ಸಾರ್ವಜನಿಕರಿಗೆ ಓದಿ ತಿಳಿಸಿ, ಅಪ್ರಾಪ್ತರ ಕೈಯಲ್ಲಿ ಪಾಲಕರು ವಾಹನ ನೀಡಿದರೆ ಪಾಲಕರ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ ಎಂದರು. ಮತ್ತೆ ಇದೇ ಸ್ಥಳದಲ್ಲಿ ವ್ಯಾಪಾರ ಮುಂದುವರೆಸಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. Manohar Megeri, K M M Kannada News, Gokak.